ಸ್ನೇಹಿತರೆ, ಈಗ ಸಮಕಾಲೀನ ಸಂದರ್ಭದಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಯಾರಿಗೂ ವಿವರಣೆಯನ್ನು ನೀಡಬೇಕಾದ ಅಗತ್ಯ ಏನಿಲ್ಲ. ಪ್ರಜಾಪ್ರಭುತ್ವದ ಆಶಯಗಳು ಏನಿದ್ವೋ ಅವುಗಳನ್ನೆಲ್ಲ ಹುಡಿಗೂಡಿಸುವಂತಹ ಕೆಲಸವನ್ನ ಅತ್ಯಂತ ವ್ಯವಸ್ಥಿತವಾಗಿ ಮಾಡಲಾಗ್ತಾ ಇದೆ. ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕು, ಬಾಧ್ಯತೆ ಮತ್ತು ಕರ್ತವ್ಯ ಮೂರನ್ನೂ ಕೂಡ ಕಡೆಗಣಿಸಿ ಒಬ್ಬ ಸಾಮಾನ್ಯ ನಾಗರಿಕ ಕೈಚಲ್ಲಿ ನಿಲ್ಲಬೇಕಾದಂತಹ ಒಂದು ದುರವಸ್ಥೆಗೆ ನಮ್ಮನ್ನು ದೂಡ್ಲಾಗ್ತಾ ಇದೆ. ಅದು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಮತ್ತೊಂದು ವಿಚಾರ. ಮತ್ತೆ ಸಾಂವಿಧಾನಿಕ ಕರ್ತವ್ಯಗಳನ್ನ ಅದರ ಚೌಕಟ್ಟಿನಲ್ಲಿ ನಿಭಾಯಿಸಲಿಕ್ಕೆ ಅಂತ ಇರುವ ರಾಜಭವನವನ್ನ ಸೇಡಿನ ರಾಜಕಾರಣಕ್ಕೆ ಉಪಯೋಗಿಸಿಕೊಳ್ಳುವಂತಹ ಷಡ್ಯಂತ್ರದ ರಾಜಕಾರಣವೂ ಕೂಡ ಕರ್ನಾಟಕದಲ್ಲಿ ಆರಂಭ ಆಗಿದೆ. ನಮ್ಮ ಈ ಹೋರಾಟದ ಬಹಳ ಪ್ರಮುಖವಾದ ಆಶಯ ಏನು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದ ಮೇಲೆ ಹೀಗೆಯೇ ನಿರಂತರವಾದ ದಾಳಿಗಳು ನಡೀತಾನೆ ಹೋದರೆ ಬಹುಶಃ ಇನ್ನು ಮುಂದಿನ ಮೂರೋ ನಾಲ್ಕು ತಲೆಮಾರಿನ ನಂತರ ಅಥವಾ ಒಂದು ಐದು ತಲೆಮಾರಿನ ನಂತರ ಪಠ್ಯಪುಸ್ತಕಗಳಲ್ಲಿಯೋ ಅಥವಾ ಬೇರೆ ಯಾವುದೋ ದಫ್ತರಗಳಲ್ಲಿಯೋ, ಹಿಂದೆ ಒಂದಾನೊಂದು ಕಾಲದಲ್ಲಿ ಅಡಗೂಲಜ್ಜಿ ಕಥೆ ಹೇಳಿದಾಗೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಎನ್ನುವುದು ಒಂದಿತ್ತು, ಜನಗಳಿಗೆ ಎಲ್ಲ ಬಗೆಯ ಸ್ವಾತಂತ್ರ್ಯವನ್ನು ನೀಡಲಾಗಿತ್ತು ಅಂತ ಕೇಳಿಸಿಕೊಳ್ಳುವ ಒಂದು ದುರಿತ ಸಂದರ್ಭವೂ ಕೂಡ ನಮಗೆ ಎದುರಾಗುವಂತಹ ಅಪಾಯದ ನೆಲೆಯಲ್ಲಿ ನಾವಿವತ್ತು ನಿಂತುಕೊಂಡಿದ್ದೇವೆ. ಹಾಗಾಗಿ ಒಂದು ನಮ್ಮ ಬಹಳ ಮುಖ್ಯವಾದ ಆಶಯ ಏನು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವವನ್ನು ರಕ್ಷಿಸಬೇಕಾದ ಹೊಣೆಗಾರಿಕೆ. ಹಾಗಂತ ಇಲ್ಲಿರೋರು ಯಾರಾದ್ರೂ ನಾವು ಇಷ್ಟು ಜನರಿಂದ ಪ್ರಜಾಪ್ರಭುತ್ವ ರಕ್ಷಿಸ್ಲಿಕ್ಕೆ ಆಗ್ತದಾ ಅಂತ ಪ್ರಶ್ನೆ ಎತ್ತಿದ್ರೆ ಅದಕ್ಕೆ ಉತ್ತರ ಇಲ್ಲ. ಆದ್ರೆ ಒಂದು ಸಣ್ಣ ಧ್ವನಿಯೂ ಕೂಡ ಮೇಲೇರದೆ ಹೋದರೆ ಯಾವ ಪ್ರಯೋಜನವೂ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಮೊದಲನೇದು ಪ್ರಜಾಪ್ರಭುತ್ವದ ರಕ್ಷಣೆ ಮತ್ತೆ ಸಂವಿಧಾನದ ಆಶಯಗಳನ್ನು ಉಳಿಸಿಕೊಳ್ಳಬೇಕಾದ ಹೊಣೆಗಾರಿಕೆ, ಈ ಎರಡೂ ಕೂಡ ಬಹಳ ಗುರುತರವಾದ ಜವಾಬ್ದಾರಿಕೆಗಳಾಗಿರೋದ್ರಿಂದ ಮತ್ತು ರಾಜಭವನ ಈ ಎರಡೂ ಪ್ರಕ್ರಿಯೆಗಳನ್ನ ತನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇರೋದನ್ನು ವಿರೋಧಿಸ್ತಾ ನಮ್ಮ ಹೋರಾಟವನ್ನ ನಾವು ನಡೆಸಲಿಕ್ಕೆ ಮುಂದಾಗಿದ್ದೇವೆ. ಇದರ ಜೊತೆಗೆ ಇದೊಂದು ಪಕ್ಷಾತೀತವಾದಂತಹ ವೇದಿಕೆ. ನಾವು ನಲವತ್ತೆಂಟು ಗಂಟೆಗಳ ಕಾಲ ಅಹೋರಾತ್ರಿ ಧರಣಿ ಮಾಡಿದಾಗಲೂ ಕೂಡ ಯಾವುದೇ ರಾಜಕೀಯ ಪಕ್ಷದ ಮುಖವಾಣಿಯಾಗಿ ನಾವು ಕೆಲಸ ಮಾಡಲಿಲ್ಲ. ನನ್ನ ನೆಲಕ್ಕೆ ಕೇಂದ್ರ ಸರ್ಕಾರ ಕೊಡಬೇಕಾದ ಹಣವನ್ನು ನಮಗೆ ಕೊಡಿ ಅನ್ನುವ ಆಗ್ರಹವನ್ನು ಮಾತ್ರ ಮುಂದಿಟ್ಕೊಂಡು ನಾವು ಮಾತನಾಡಿದ್ವಿ. ಕಾಂಗ್ರೆಸ್ನವರು ಬಂದಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರು ಕಾಂಗ್ರೆಸ್ನ ಹೊರತಾಗಿ ನಮ್ಮ ಜೊತೆ ಬಂದು ಕೂತಿದ್ದಾರೆ. ಅವರು ಒಬ್ಬರು ನಾಗರಿಕರಾಗಿ ನಮ್ಮ ಜೊತೆ ಬಂದು ಕೂತಿದ್ದಾರೆ. ಹಾಗಾಗಿ ಅವರನ್ನು ನಾವು ಸ್ವಾಗತಿಸಲೇಬೇಕು. ಬರೋರನ್ನ ಬೇಡ ಅಂತ ಅನ್ನುವಷ್ಟು ಧಾರ್ಷ್ಟ್ಯ, ದುರಹಂಕಾರ ನಮ್ಗೆ ಯಾವುದೂ ಇಲ್ಲ. ಈ ಎಲ್ಲ ಹಿನ್ನೆಲೆಗಳಲ್ಲಿ ರಾಜ್ಯಪಾಲರು ಮೂಡಾ ಪ್ರಕರಣವನ್ನು ಮುಂದೆ ಇಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ಕೂಡ ಅತ್ಯಂತ ಖಂಡನೀಯವಾದ ವಿಚಾರ ಆಗಿದೆ. ನಮ್ಮಲ್ಲಿ ಆಂಟಿ ಕರಪ್ಷನ್ ಆಕ್ಟ್ ಅನ್ನ ಅಪ್ಲೈ ಮಾಡಬೇಕಾದ್ರೆ ಆತ ಒಂದು ಸರ್ಕಾರಿ ನೌಕರ ಆಗಿರಬೇಕು, ಇಲ್ಲವೇ ಆ ಸಂದರ್ಭದಲ್ಲಿ ಆತ ಸರ್ಕಾರದ ಯಾವುದಾದ್ರೂ ಹುದ್ದೆಯನ್ನು ಅನುಭವಿಸ್ತಾ ಇರಬೇಕು ಅನ್ನೋದು ಆಂಟಿ ಕರಪ್ಷನ್ ಆಕ್ಟ್ನ ಪ್ರಮುಖವಾದ ಆಶಯ ಮತ್ತು ಉದ್ದೇಶ. ಆದರೆ ಸಿದ್ದರಾಮಯ್ಯನವರು ಆ ಸಂದರ್ಭದಲ್ಲಿ ಯಾವ ಹುದ್ದೆಯಲ್ಲೂ ಇರಲಿಲ್ಲ. ಸಿದ್ದರಾಮಯ್ಯನವರು ಯಾವುದೇ ಪತ್ರವನ್ನು ಕೂಡ ಯಾವುದೇ ಇಲಾಖೆಗಳಿಗೂ ಬರೆದಿಲ್ಲ. ಇದು ಎಷ್ಟರ ಮಟ್ಟಿಗೆ ಹಾಸ್ಯಾಸ್ಪದವಾದ ವಿಚಾರ ಅಂತ ಹೇಳಿದ್ರೆ, ನನ್ನ ಮನೆಯಲ್ಲಿ ನನ್ನ ತಮ್ಮನೋ, ನನ್ನ ಮಗನೋ, ನನ್ನ ಅಣ್ಣನೋ ಯಾರೋ ಒಬ್ಬರು ಎರಡು ಕೊಲೆಗಳನ್ನು ಮಾಡಿದ್ರೆ ಕೊಲೆಗಾರರನ್ನು ಬಂಧಿಸಬೇಕಾದಂತಹ ಒಂದು ಇಲಾಖೆ ಅಥವಾ ವ್ಯವಸ್ಥೆ, ನೀನು ಅವ್ರ ಮನೆ ಮುಖ್ಯಸ್ಥ, ಹಾಗಾಗಿ ನಿನ್ನನ್ನು ನಾವು ಫಸ್ಟ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳುವಷ್ಟೇ ಅತ್ಯಂತ ಹಾಸ್ಯಾಸ್ಪದವಾಗಿ ಇವತ್ತು ಈ ಸಂದರ್ಭ ನಮ್ಮ ಕಣ್ಣು ಕಾಣಿಸ್ತಾ ಇದೆ. ಹಾಗಂತ ನಾವು ಕೇವಲ ಸಿದ್ದರಾಮಯ್ಯನವರು ಜಸ್ಟಿಫಿಕೇಶನ್ ಮಾಡ್ತಾ ಇದ್ದೀವಾ? ಇಲ್ಲ. ಸಿದ್ದರಾಮಯ್ಯನವರ ಪ್ರಕರಣ ಒಂದು ಎಚ್ಚರಿಕೆಯ ಕರೆಗಂಟೆ ಆಗುವ ಅಪಾಯಗಳು ಮುಂದಿನ ದಿನಗಳಲ್ಲಿ ಬಹಳ ದಟ್ಟವಾಗಿವೆ, ನಿಚ್ಚಳವಾಗಿವೆ ಅನ್ನೋದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಸಂವಿಧಾನದ ಆಶಯಗಳು ಮತ್ತು ಪ್ರಜಾಪ್ರಭುತ್ವದ ಉಳಿವನ್ನ ಅತ್ಯಂತ ಪ್ರಮುಖವಾದ ಅಜೆಂಡಾ ಆಗಿಟ್ಕೊಂಡು ಒಂದು ಹೋರಾಟವನ್ನು ರೂಪಿಸಬೇಕು ಅಂತ ಅನ್ಕೊಂಡು ನಾವು ಮಾಡಿದ್ದೀವಿ. ಸಿದ್ದರಾಮಯ್ಯನವರ ಪರವಾಗಿಯೇ ಹೋರಾಟ ಮಾಡ್ತಾ ಇರೋದಕ್ಕೆ ಅವ್ರ ಪಕ್ಷ ಇದೆ. ರಾಜ್ಯಾದ್ಯಂತ ಅವ್ರು ಬಂದ್ ಮಾಡ್ತಾರೆ, ಹರ್ತಾಳು ಮಾಡ್ತಾರೆ, ಧರಣಿ ಮಾಡ್ತಾರೆ, ಏನಾದರೂ ಮಾಡ್ತಾರೆ. ನಮಗೆ ಆ ತರಹದ ಉದ್ದೇಶ ಇಲ್ಲ. ಇಲ್ಲಿ ಸಿದ್ದರಾಮಯ್ಯನವರ ಪ್ರಕರಣ ನಮಗೆ ಒಂದು ಅನುಷಂಗಿಕವಾದ ಸೆಕೆಂಡರಿ ವಿಚಾರ ಅಷ್ಟೇ. ಆದ್ರೆ ಪ್ರಮುಖವಾದದ್ದೇನು, ಒಬ್ಬ ರಾಜಕಾರಣಿಯನ್ನು ಹಣಿಯುವ ಸಲುವಾಗಿ ಇಡೀ ಪ್ರಜಾಪ್ರಭುತ್ವವನ್ನ, ಇಡೀ ಸಂವಿಧಾನವನ್ನ ನಿಮ್ಮ ದಾಳಕ್ಕೆ ತಕ್ಕ ಹಾಗೆ ಉರುಳಿಸಿಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡ್ತಾ ಇರೋದು ಅಕ್ಷಮ್ಯ. ರಾಜಭವನ ಇರುವುದು ಸೇಡಿನ ರಾಜಕಾರಣದ ಅಂಗಳ ಅಲ್ಲ, ಅದು ಅದು ಸರ್ವರನ್ನ ಸಮಾನವಾಗಿ ನೋಡ್ಲಿಕ್ಕೆ ಕೊಟ್ಟಿರುವಂತಹ ಒಂದು ಸಾಂವಿಧಾನಿಕವಾದ ಜಾಗ. ಇದನ್ನ ಮನದಟ್ಟು ಮಾಡಬೇಕಾಗಿರೋ ಕಾರಣಕ್ಕಾಗಿ ಮೈಸೂರು ನಗರದ ಮತ್ತು ಜಿಲ್ಲೆಯ ಅನೇಕ ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಬೇರೆ ಬೇರೆ ಹೋರಾಟದ ಮನಸ್ಸುಗಳು ಎಲ್ಲವೂ ಸೇರಿ ನಾವು ಹೇಗೆ ಹಿಂದಿನ ಹೋರಾಟವನ್ನು ರೂಪಿಸಿದ್ವೋ ಹಾಗೆ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಹೋರಾತ್ರಿ ಒಂದು ಧರಣಿಯನ್ನ, ಒಂದು ಸತ್ಯಾಗ್ರಹವನ್ನ, ನಮ್ಮ ಧ್ವನಿಯನ್ನ ದಾಖಲು ಮಾಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡಲಿಕ್ಕೆ ಮುಂದಾಗಿದ್ದೇವೆ.
ರಾಜ್ಯಪಾಲರೇ ನೇರವಾಗಿ ತಮ್ಮ ಆಟವನ್ನು ಶುರು ಮಾಡೋದ್ರಿಂದ ಒಂದು ರೀತಿ ಆತಂಕ ಆಗ್ತದೆ. ಈಗ ಒಂದು ಸರ್ಕಾರ ಆಯ್ಕೆಯಾಗಿ ಒಂದು ಒಂದೂವರೆ ವರ್ಷ ಆಗ್ತಾ ಇದೆ. ಇಡೀ ಭಾರತದ ರಾಜಕಾರಣ ನೋಡ್ತಾ ಇದ್ರೆ ಪ್ರಜಾಪ್ರಭುತ್ವವಾಗಿ ಪ್ರಜಾಸತ್ತಾತ್ಮಕ ಆಯ್ಕೆಯಾಗಿರೋ ಸರ್ಕಾರಗಳನ್ನ ಹೇಗಾದ್ರೂ ಮಾಡಿ ಅದನ್ನ ಉರುಳಿಸುವಂತ ಷಡ್ಯಂತ್ರಗಳು ನಡೀತಾ ಇರೋದು ನೋಡ್ತಾ ಇದ್ದೀವಿ ನಾವು.
ಅಂದ್ರೆ ಇಡೀ ಸಂವಿಧಾನ ಸಂಸ್ಥೆಗಳನ್ನ ಆಳುವ ಪಕ್ಷ ತನ್ನ ಗುರಾಣಿಯಾಗೂ ಬಳಸ್ಕೊಳ್ತಾ ಇದೆ. ಈಗಾಗಲೇ ಅದು ಕಳೆದ ನಾವು ಹತ್ತು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಇದು ಕೂಡ ಒಂದು ಮುಖ್ಯಮಂತ್ರಿ ನೇರವಾಗಿ ಇನ್ವಾಲ್ವ್ ಆಗದೇ ಇದ್ರು ಕೂಡ, ಇವಾಗ ನಾವು ಮುಖ್ಯಮಂತ್ರಿ ಅಂದ್ರೆ ಸರ್ಕಾರಗಳು ಬರ್ತವೆ ಹೋಗ್ತವೆ. ಯಾವುದೋ ಒಂದು ಪ್ರಕರಣವನ್ನ ಪೂರ್ತಿ ಸರ್ಕಾರಕ್ಕೆ ಮುಖ್ಯವಾಗಿ ಏನು ಸೇಮ್ ಇದ್ದಾರೆ ಅವ್ರ ವಿರುದ್ಧನೇ ತಿರುಗಿಸಿರೋದು. ಇದರಿಂದ ಇದು ರಾಜ್ಯಪಾಲರು ಇನ್ವಾಲ್ವ್ ಆಗದೆ ಅಂದ್ರೆ ಅದ್ರ ಪಾರ್ಗದ ಏನು ಕಮಿಟಿಗಳು ಮಾಡಿದ್ದಾರೆ, ಅದು ಎಂಕ್ವೈರಿ ಆಗ್ತಿತ್ತು, ಅದು ಆಗ್ತಿತ್ತು. ಅದು ಅದು ಇಷ್ಟು ದಿಢೀರ್ನೆ ರಾಜ್ಯಪಾಲರು ಯಾರೋ ಒಂದು ಅಪ್ಲಿಕೇಶನ್ ಕೊಟ್ಟರು, ಒಂದು ಕಂಪ್ಲೇಂಟ್ ಕೊಟ್ಟರು ಅಂದ ತಕ್ಷಣ ಯಾಕೆ ಕೊಡ್ತಾರೆ? ಆ ಥರ ಈಗ ನೋಡಿದ್ರೆ ಕಳೆದ ಸರ್ಕಾರಗಳಿಗೆ ಇದೇ ರೀತಿ ರಾಜ್ಯಪಾಲರು ರಿಯಾಕ್ಟ್ ಮಾಡಿದಾರ, ಇಲ್ಲಿ ಅನುಮಾನ ಬರೋದು ಇದರಲ್ಲಿ ಏನೋ ರಾಜಕೀಯ ಇದೆ ಅಂತ. ಅದು ಸಾಲಕ್ಕೆ ಈ ಸರ್ಕಾರವನ್ನು ಕೂಡ ಆಯ್ಕೆ ಮಾಡಿದಂತ ಜನ ನೂರ ಮೂವತ್ತೈದು ಸೀಟ್ ಯಾಕೆ ತಂದ್ಕೊಟ್ರಂದ್ರೆ ಹಿಂದಿನ ಸರ್ಕಾರ ಆಗಿದ್ದ ಭ್ರಷ್ಟತೆ ಇದ್ದೇನೆ. ಎಷ್ಟು ಭ್ರಷ್ಟತೆ ಆಗಿತ್ತಂದ್ರೆ ಕಾಂಗ್ರೆಸ್ ಅವ್ರ ಪಾಪ ಅವ್ರು ಗೆಲ್ತಾರಂತ ಅವ್ರಿಗೆ ಅನುಮಾನ ಆಯ್ತು ಅಷ್ಟು ಸೀಟ್ ಬರುತ್ತೆ ಅನ್ನೋದು. ಆದ್ರೆ ಜನ ಗೆಲ್ಸಿದ್ರು ಅವ್ರನ್ನ. ಅಂದ್ರೆ ವಾಲಂಟಿಯರ್ ಆಗಿ ಜನಗಳು ಪ್ರಜಾಪ್ರಭುತ್ವ ಉಳಿಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯಗಳು ಉಳಿಬೇಕು. ಆಮೇಲೆ ಧರ್ಮ ಮತ್ತು ಜಾತಿ, ನಿಮಗೆ ಗೊತ್ತಿದೆ ಕರ್ನಾಟಕ ತುಂಬಾ ವರ್ಲ್ಡ್ ಫೇಮಸ್ ಆಗಿರೋದು ಹಿಜಾಬ್ ಪ್ರಕರಣದಿಂದ. ಕಾಲೇಜ್ಗಳಿಗೆಲ್ಲ ಎಂಟ್ರಿ ಆದ ಇಡೀ ಕರಾವಳಿಯನ್ನ ಒಂದು ಕೋಮುವಾದಿ ನೆಲೆಯಲ್ಲಿ ಹೇಗೆ ಜನರನ್ನ ವಿಭಜನೆಗೊಳಿಸಿದ್ರು, ಇದು ಇಡೀ ಭಾರತದಲ್ಲಿ ನಡೀತಾ ಇದೆ. ಇದಕ್ಕೆ ನಮ್ಮ ಜನ, ಪ್ರಜ್ಞಾವಂತ ಜನ, ಕರ್ನಾಟಕದ ಜನ ಒಂದು ಚುನಾವಣೆ ಮೂಲಕ ಅವ್ರನ್ನ ಕುತ್ಕೊಳ್ರಪ್ಪ, ವಿರೋಧ ಪಕ್ಷ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಆದ್ರೆ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ಬೇಕು ಸರಿ. ಆಮೇಲೆ ಇನ್ನೊಂದು ನಮ್ಮಲ್ಲಿ ವಿರೋಧ ಪಕ್ಷ ಹೇಗಿದೆ ಅಂದ್ರೆ ಆ ಇಬ್ರು ಶತ್ರುಗಳು ಮಿತ್ರರಾಗ್ಬಿಟ್ಟಿದ್ದಾರೆ ಈಗ. ಅದು ಇಲ್ಲಿ ಸಮಸ್ಯೆ ಆಗಿರೋದು. ಆಮೇಲೆ ಸಾಲಕ್ಕೇನು ಜನಾಂಗ ದ್ವೇಷವನ್ನ ಗೊತ್ತಿಲ್ಲದೆ ಬಿತ್ತಾ ಇದ್ದಾರೆ. ನಮಗ್ ಖಂಡಿತ ಸಿದ್ದರಾಮಯ್ಯವರವರ ರಾಜಕೀಯ ನಡೆಯಲ್ಲಿ ಸಮಾಜವಾದಿಯಾಗಿ ಜನಪರವಾದಂತ ಕಾರ್ಯಕ್ರಮಗಳನ್ನ ಮಾಡ್ತಾ ನಾವು ನೋಡ್ತೀವಿ. ದೇವರಾಜ ಅರಸು ಆದ್ಮೇಲೆ ಸಿದ್ದರಾಮಯ್ಯ ಆ ರೀತಿ ಹೆಸರನ್ನ ನಾವು ನೋಡಿದ್ದೀವಿ. ಆ ರೀತಿ.
ಗುರುರಾಜ್ ಅವರೆಲ್ಲ ಹೇಳಾಗೆ ಪ್ರಜಾಪ್ರಭುತ್ವ ಉಳಿಯಲಿಕ್ಕೆ ಈ ಹಗರಣ ಸುಮಾರು ಈಗೀಗಲ್ಲ, ಕಳೆದ ಬಾರಿ ಬಿಜೆಪಿ ಸರ್ಕಾರ ಇರುವಾಗಿಂದ ನಡೀತಾ ಇರೋದು. ಇದು ಖಂಡಿತ ನಮ್ಮ ಮುಂದೆ ಎಲ್ಲ ಇದು. ಇದು ಈ ಬಿಜೆಪಿ ಸರ್ಕಾರದ ಮತ್ತೆ ಹಳೆ ಕಳೆದ ಬಾರಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇರುವಾಗ ಆಗಸ್ಟ್ ನಾಲ್ಕನೇ ತಾರೀಕಿಗೆ ಅವರು ರಿಸರ್ವೇಶನ್ ಕೊಟ್ಟಿದ್ರು. ಆ ಪ್ರಮುಖದಲ್ಲಿ ಇವ್ರು ಏನ್ ಮಾಡಿದ್ದಾರೆ, ಜುಲೈ ತಿಂಗಳಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಏನಾರು ಮಾಡಿ ಈ ತಿಂಗಳಲ್ಲೇ ನಾವು ಕೊಡಿಸ್ಬೇಕು ಮುಖ್ಯಮಂತ್ರಿಗೆ ಅಂತ ಧ್ವನಿ ಎತ್ತಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನ ಎಷ್ಟು ಎಲ್ಲಿ ಎಲ್ಲಿ ತನಕ ನಡೀತಿದೆ ನಮ್ಮ ಮುಂದೆ ಎಲ್ಲ ಇದೆ. ಕಳೆದ ವಾರ ಸುಮಾರು ಪ್ರತಿಭಟನೆಯಲ್ಲಿ ಮತ್ತೆ ಜನಾಂದೋಲನ ಸನ್ಮಾನ ಮುಖ್ಯಮಂತ್ರಿ ಸಿ ಸಿದ್ದರಾಮಯ್ಯ ಕಡೆಯಿಂದ ಒಂದು ಜನಾಂದೋಲನ ಮಾತ್ರ ಬಹಳ ಇದೆ. ಈ ಸಂದರ್ಭದಲ್ಲಿ ಏನು ಇವಾಗ ಗುರುರಾಜ್ ಅವರು ಹೇಳಂಗೆ ಶನಿವಾರ ಒಂದು ದಿನ ಅಹೋರಾತ್ರಿ ಧರಣಿ ಅದು ಚೆನ್ನಾಗಿದೆ. ಅಹೋರಾತ್ರಿ ಧರಣಿ ಒಂದು ದಿವಸ ಮಾಡಲೇಬೇಕಾದ್ರೆ ಮೈಸೂರು ಜನದಿಂದ ಒಂದು ಬಹಳ ಒಂದು ಪ್ರಮುಖವಾಗಿ ಒಂದು ಮೆಸೇಜ್ ಹೋಗ್ಬೇಕಂದ್ರೆ ಬಹಳ ಚೆನ್ನಾಗಿರ್ಬೋದು ಇಪ್ಪತ್ನಾಲ್ಕು ಗಂಟೆ.
ಆಡಳಿತ ಪಕ್ಷ ವಿರೋಧ ಪಕ್ಷದ ನಡುವಿನ ಜಟಾಪಟಿಯಾಗಿದ್ರೆ ನಾವು ತಟಸ್ಥವಾಗಿ ಇರ್ಬೋದು. ಆದರೆ ಸಂವಿಧಾನಾತ್ಮಕ ಹುದ್ದೆಯನ್ನು ಅಲಂಕರಿಸ ಅಲಂಕರಿಸಿರ್ತಕ್ಕಂಥ ರಾಜ್ಯಪಾಲರು ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರಕರಣವನ್ನ ಮುಚ್ಚಿಟ್ಕೊಂಡು ಸಿದ್ದರಾಮಯ್ಯನವರ ಈ ಹಗರಣದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರೋದ್ರಿಂದ ನಮಗೆ ಎಲ್ಲೋ ಒಂದು ಕಡೆ ರಾಜ್ಯಪಾಲರ ನಿರ್ಧಾರ ಬಿಜೆಪಿ ಪ್ರೇರಿತವಾದ ನಿರ್ಧಾರ ಅಂತ ನಮ್ಗೆ ಅನ್ನಿಸ್ತಾ ಇರೋದ್ರಿಂದ ಈ ನಡೆ ನಿಜವಾಗ್ಲೂ ಸಂವಿಧಾನ ವಿರುದ್ಧವಾದ ನಡೆ ಆದ್ರಿಂದ ನಾವು ರಾಜ್ಯಪಾಲರ ನಿರ್ಧಾರವನ್ನ ನಡೆಯನ್ನು ನಾವು ಖಂಡಿಸಬೇಕಾಗ್ತದೆ. ನನ್ನ ಒಂದು ಮನವಿ ಏನಂತಂದ್ರೆ, ಚಳುವಳಿಗಳು ಚಳುವಳಿಯಾಗಿ ಕಾರ್ಯಕ್ರಮ ರೂಪಿಸ್ತಾರೆ. ಆ ದಿನ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಯಾವುದೇ ರಾಜಕೀಯ ಪಕ್ಷದ ಮುಖಂಡರುಗಳು ಮುಂಚೂಣಿಯಲ್ಲಿ ಇರಬಾರದು. ಯಾಕೆಂದ್ರೆ ಈಗಾಗಲೇ ಒಂದ್ ಕಡೆ ಮಾತನಾಡುವಾಗ ಕೆಲವರು ಮಾತನಾಡ್ತಾರೆ ನಮ್ಮನ್ನು, ಏನಂತಂದ್ರೆ ನೀವು ಕಾಂಗ್ರೆಸ್ ಪ್ರೇರಿತವಾಗಿ ಮಾಡ್ತಾ ಇದ್ದೀರಾ. ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಮಾಡ್ತಾ ಇಲ್ಲ. ಈ ರಾಜ್ಯದ ಒಬ್ಬ ಸಮಾಜವಾದಿ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ನಾವು ಮಾಡ್ತಾ. ಆ ಕಾರಣಕ್ಕೋಸ್ಕರ ನಾವು ನಮ್ಮ ಕಾರ್ಯಕ್ರಮ ಅಹೋರಾತ್ರಿ ಏನು ಧರಣಿ ಕಾರ್ಯಕ್ರಮ ಇದೆಯಲ್ಲ, ಅದು ಒಳ್ಳೆ ಕಾರ್ಯಕ್ರಮ. ಗುರುರಾಜ್ ಸರ್ ಹೇಳ್ದಾಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಅಹೋರಾತ್ರಿ ನಮ್ಮ ಧರಣಿಯನ್ನು ನಾವು ಮಾಡೋದ್ರ ಮುಖಾಂತರ ನಮ್ಮ ನಿಲುವನ್ನು ನಾವು ಒಂದು ನೋಟ್ ಮಾಡೋಂಥ ಕೆಲಸ ಆಗಲಿ. ಆದರೆ ಆ ದಿನ ಏನು ಪ್ರಗತಿಪರವಾದ ಚಿಂತಕರು ಚಳುವಳಿಯ ಮುಖಂಡರು ಏನು ಬರ್ತಾರೋ ಅವ್ರಿಗೆ ವೇದಿಕೆಯಲ್ಲಿ ಪ್ರಮುಖವಾಗಿ ಅವ್ರಿಗೆ ಮಾತನಾಡಕ್ಕೆ ಅವಕಾಶ ಕೊಡ್ತಾರೆ. ಬಟ್ ಬೆಂಬಲಕ್ಕೆ ಯಾರೇ ರಾಜಕಾರಣಿಗಳು ಬರಲಿ, ಅವರು ಮುಖ್ಯವಾದ ಒಂದು ಸ್ಥಾನಮಾನ ಅಲ್ಲಿ ಅವಕಾಶಗಳನ್ನು ಕೊಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಂಘಟನೆಗೆ ಒಂದು ಘನತೆ ಉಳ್ಕೋತದ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಆ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡುವಾಗ ಯಾವ್ಯಾವ ಚಳುವಳಿಗಳು ಭಾಗವಹಿಸ್ತಾರೋ ಆಯಾ ಚಳುವಳಿಯ ಪ್ರಮುಖರಿಗೂ ಮಾತನಾಡಲಿಕ್ಕೆ ಅವಕಾಶಗಳಾಗಲಿ.
ಆ ರೀತಿ ಮಾಡೋದ್ರ ಮುಖಾಂತರ ನಾವು ಈ ರಾಜ್ಯದ ಒಬ್ಬ ದಕ್ಷ ಪ್ರಾಮಾಣಿಕ ಮುಖ್ಯಮಂತ್ರಿಯನ್ನ ಬೆಂಬಲಿಸೋದ್ರ ಜೊತೆಗೆ ರಾಜ್ಯಪಾಲರ ತಪ್ಪು ನಡೆಯನ್ನ ನಾವು ವಿರೋಧಿಸೋದು. ಯಾಕಂತಾರೆ ಇವತ್ತು ನಾನು ಒಂದು ಚಾನಲ್ ಮಾತಾಡುವಾಗ ನಮ್ಮನ್ನು ಅದನ್ನೇ ಕೇಳಿದ್ರು, ಏನಂತಂದ್ರೆ ನೀವು ಕಾಂಗ್ರೆಸ್ ಪ್ರೇರಿತವಾದ ಚಳುವಳಿಯನ್ನ ಸಮರ್ಥಿಸ್ಕೊತಾ ಇದ್ದಾರೆ, ರಾಜ್ಯಪಾಲರನ್ನ ಚಪ್ಪಲಿ ಹೊಡೆದು ಅವಮಾನಿಸೋದು ತಪ್ಪಲ್ವಾ ಅದಂದ್ರೆ, ನೀವು ದಲಿತ ರಾಜ್ಯಪಾಲರನ್ನ ಕಾರ್ಡ್ ಯಾಕೆ ಬಳಸ್ತಾ ಇದ್ರಿ ಈ ಸಂದರ್ಭದಲ್ಲಿ ಅಂತಾನು ಮಾತಾಡಿದ್ರು. ನಮಗೆ ಅವರ ಯಾರು ಅಂತಾನೆ ಗೊತ್ತಿಲ್ಲ, ನಮಗೆ ರಾಜ್ಯಪಾಲರ ಜಾತಿನೂ ಗೊತ್ತಿಲ್ಲ, ಏನಿಲ್ಲ. ಬಟ್ ಅವರು ಮಾತನಾಡುವಾಗ ಚಾನಲ್ನವರು ಅದನ್ನು ಬಳಸಿದ್ರು, ದಲಿತ ರಾಜ್ಯಪಾಲರನ್ನ ಚಪ್ಪಲಿ ಹೊಡೆದು ಕಾಂಗ್ರೆಸ್ನವರು ಆ ಏಕವಚನದಲ್ಲಿ ಮಾತಾಡಿ ಅವಮಾನಿಸಿದ್ರಲ್ಲ, ಇದನ್ನ ನೀವು ಹೆಂಗ್ ಸಮರ್ಥಿಸ್ಕೋತೀರಾ? ನಾವು ಅದಕ್ಕೆ ಹೇಳಿದ್ವಿ, ನೋಡಿ ಅವ್ರು ಯಾವ ಜಾತಿ ಯಾವ ಧರ್ಮ ಅಂತ ನಮ್ಗೆ ಗೊತ್ತಿಲ್ಲ, ರಾಜ್ಯಪಾಲ ಅವರು ಒಬ್ಬ ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದುಕೊಂಡು ಹಿಂದಿನ ಪ್ರಕರಣವನ್ನ ಹಂಗೆ ಇಟ್ಕೊಂಡು ಈಗಿನ ಪ್ರಕರಣಕ್ಕೆ ಆ ತಕ್ಷಣವಾಗಿ ರಾಜ್ಯ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಿದೆಯಲ್ಲ, ಆ ನಡೆ ಸರಿ ಇಲ್ಲ. ಬಟ್ ಕಾಂಗ್ರೆಸ್ನವ್ರು ತಗೊಂಡಿರ್ತಕ್ಕಂಥ ಒಂದು ಹೋರಾಟದ ನಿರ್ಧಾರವನ್ನ ನಾವು ಒಪ್ಕೋಬೇಕಾಗುತ್ತೆ, ಸಮರ್ಥಿಸ್ಕೊತಾ ಇದ್ದೀವಿ ಅಂತ ಹೇಳಿದ್ರು.
ಈಗ ಬೆಂಗಳೂರಿನಿಂದ ಮೈಸೂರಿನ ತನಕ ಜಾಥಾ ಮಾಡಿದ್ರಲ್ಲ, ಅವರಲ್ಲಿ ಒಬ್ಬನೇ ಒಬ್ಬ ಸಚ್ಚಾರಿತ್ರ್ಯದ ಚೆಲುವನನ್ನ ನನಗೆ ಹೇಳಿ, ಒಬ್ಬ ಅಷ್ಟು ಜನರಲ್ಲಿ ಒಬ್ಬನನ್ನ ಹೇಳಿ. ಶುದ್ಧ ಕೊಳಕರು, ಶುದ್ಧ ಭ್ರಷ್ಟರು, ಇಡೀ ಫ್ಯಾಮಿಲಿಯೇ ಕಚಡ. ಇದಕ್ಕೆಲ್ಲ ನಾನು ಎಕ್ಸ್ಪ್ಲನೇಷನ್ ಕೊಡಬೇಕಾಗಿಲ್ಲ ಅಂತ ಅನ್ಕೊಳ್ತೀನಿ. ಇಂಥ ಅಯೋಗ್ಯರು ರಾಜ್ಯಪಾಲರನ್ನ ಬಳಸ್ಕೊಂಡು ಸಿದ್ದರಾಮಯ್ಯನವರನ್ನ ಹಣಿಲಿಕ್ಕೆ ಹೊರಟಿದಾರಲ್ಲ, ಇದು ಪ್ರತಿಯೊಬ್ಬರ ಕಣ್ಣನ್ನ ಕುಕ್ಕುವಂತ ಒಂದು ನೀಚ ಕೃತ್ಯ. ಗುರುರಾಜ್ ಅವರು ಹೇಳಿದಾಗೆ ಅವರು ಅವರು ಪಾಲ್ದಾರರೇ ಅಲ್ಲ ಅದರಲ್ಲಿ. ಅಣ್ಣನ ತಮ್ಮನ ಅವರಿಗೆ, ಅವರ ಶ್ರೀಮತಿಯವರಿಗೆ ಆಸ್ತಿ ಕೊಟ್ಟಿದ್ದಾರೆ, ಅದನ್ನ ಅಕ್ರಮವಾಗಿ ಅಂತಲೇ ಹೇಳ್ತೀನಿ ನಾನು. ಮೂಡಾದವರು ಅದನ್ನ ವಶಪಡಿಸ್ಕೊಂಡು ಸೈಟ್ ಮಾಡಿದ್ದಾರೆ, ಅದಕ್ಕೇನ್ ಕೊಡಬೇಕೋ ಕಾಂಪನ್ಸೇಷನ್ ಅದನ್ನ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ? ಇದು ಇಷ್ಟು ಸತ್ಯ ಕಣ್ಣಿಗೆ ರಾಚುವ ರೀತಿಯಲ್ಲಿ ಇದ್ರೂ ಕೂಡ ಆ ಕೇಂದ್ರದ ಅಯೋಗ್ಯರು ಈ ರಾಜ್ಯಪಾಲರನ್ನ ಬಳಸ್ಕೊಂಡು, ರಾಜ್ಯಪಾಲರು ಅವರ ಹುದ್ದೆಗೆ ರಾಜೀನಾಮೆ ಬಿಸಾಕಿ ಹೋಗ್ಬೋದಾಗಿತ್ತು, ಅದು ಬೇರೆ ವಿಷಯ, ಅದು ಅವರ ವೈಯಕ್ತಿಕವಾದಂತಹದ್ದು.
ಅವರನ್ನ ಬಳಸ್ಕೊಂಡು ತಮಿಳುನಾಡಿನಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ, ಕೇರಳದಲ್ಲಿ ಏನ್ ಮಾಡ್ತಾ ಇದ್ದಾರೋ ಅದನ್ನೇ ಕರ್ನಾಟಕದಲ್ಲಿ ಮಾಡ್ತೀವಿ ಅಂತ ಅನ್ಕೊಂಡು ಹೊರಟಿದಾರಲ್ಲ, ಇವರಂತ ನೀಚರು ಮತ್ತೊಬ್ಬರು ಇದ್ದಾರ? ಮೊದಲೊಬ್ಬ ಅಯೋಗ್ಯ ಸಂಸದ ನಾವು ಬಂದಿರೋದೇ ಸಂವಿಧಾನ ಬದಲಾಯಿಸ್ಲಿಕ್ಕೆ ಅಂತ ಬೊಗಳಿದ್ದ, ಹೇಳಿದ್ದ ಅಂತಂದ್ರೆ ಅದು ಸೂಕ್ತ ಅಲ್ಲ ಪದ, ಬೊಗಳಿದ್ದ. ಇವರು ನಾವು ಸುಮ್ಮನೆ ಇದ್ರೆ ನಮ್ಮ ಯುವ ಸಮುದಾಯ ಕೈ ಕಟ್ಕೊಂಡು ಅವರು ತಲೆ ಒಳಗಡೆ ಏನನ್ನ ತುಂಬಿಸ್ತಾರೋ ಆ ಮೆದುಳನ್ನ ತೆಗೆದಾಕ್ತಾರೆ, ಅದನ್ನ ಇಲ್ಲಿ ತುಂಬಿಸ್ತಾರೆ. ತನ್ನ ಮೆದುಳಿದ್ರೆ ಅದು ಯೋಚನೆ ಮಾಡ್ತದೆ, ಸರಿ ತಪ್ಪು ಅಂತ ಅನ್ನೋದನ್ನ ತಾನು ತೀರ್ಮಾನ ಮಾಡ್ತದೆ, ಬೇಕು ಬೇಡ ಅನ್ನುವಂಥದ್ದನ್ನ ತೀರ್ಮಾನ ಮಾಡ್ತದೆ. ಅದಕ್ಕಾಗಿ ಅವರ ಮೆದುಳನ್ನ ಅವರು ಒತ್ತೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಇಡೀ ದೇಶದ ಯುವ ಸಮುದಾಯ ಇವತ್ತು ಎಚ್ಚೆತ್ಕೊಳ್ಬೇಕಾದಂಥ ಸ್ಥಿತಿ ಇದೆ. ಇಲ್ಲ ಅಂದ್ರೆ ಯಾರೋ ಹೇಳ್ದಂಗೆ ಎರಡು ಮೂರು ತಲೆಮಾರು ಬೇಡ ಸರ್, ಇನ್ನು ಒಂದು ತಲೆಮಾರಿನಲ್ಲೇ ರಕ್ತ ಕ್ರಾಂತಿ ಆಯ್ತದೆ. ಚಾರ್ವಾಕನ ಕಾಲದಿಂದ ಇಲ್ಲಿ ತನಕ ಏನು ಸುಧಾರಣೆಗಳನ್ನೆಲ್ಲ ಇವರು ಹತ್ತಿಕೊಂಡು ಬಂದ್ರು. ಬುದ್ಧನನ್ನ ನಿರ್ನಾಮ ಮಾಡಿ ಹಾಕಿದ್ರು, ಬಸವಣ್ಣನನ್ನ ಕೊಚ್ಚಿ ಹಾಕಿದ್ರು. ಬಸವಣ್ಣನ ಹೆಸರೇಳ್ತಕ್ಕಂಥವರೆಲ್ಲ ಇವತ್ತು ಈ ನೀಚ ಕೃತ್ ಬಸವಣ್ಣನ ಜಾತಿಯಲ್ಲಿ ಗುರುತಿಸ್ಕೊಂಡು ಬಸವಣ್ಣನ ಹೆಸರೇಳುವ ಯಾವ ನೀಚರಿಗೂ ಕೂಡ ಬಸವಣ್ಣನ ಹೆಸರೇಳುವ ಯೋಗ್ಯತೆ ಇಲ್ಲ.
ಎಲ್ಲರಿಗೂ ಗಣ್ಯರಿಗೂ ಸಮಾನ ಮನಸ್ಕರಿಗೂ ನಮಸ್ಕರಿಸ್ತಾ, ಇವತ್ತು ನೂರಾರನೇ ವರ್ಷದ ದೇವರಾಜ ಅರಸು ಜನ್ಮದಿನ. ಈ ಜನ್ಮದಿನದಂದು ಈ ಒಂದು ಸಭೆ ಆಯೋಜಿಸಿರುವುದು ಬಹಳ ಉತ್ತಮ. ಈಗ ನಮ್ಮ ಕಣ್ಣು ಮುಂದೆ ಇರತಕ್ಕಂಥ ಡಿ ದೇವರಾಜ ಅರಸುರ ಪ್ರತಿರೂಪ ಅಂತ ಹೇಳ್ಬೋದು. ಹಿಂದುಳಿದ ಸಮಾಜಗಳ ಹರಿಕಾರರು, ಭೂ ಸುಧಾರಣೆ, ಸಾಮಾಜಿಕ ಸುಧಾರಣೆ ಎಲ್ಲವನ್ನೂ ಸಹ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಗೆಲ್ಲ ಗೊತ್ತಿದೆ, ಯಾರು ಈ ಕೆಲಸನ ಮಾಡಕ್ಕಾಗದೇ ಇರೋಂಥ ಒಂದು ಘೋಷಿರ್ತಕ್ಕಂಥ ಗ್ಯಾರಂಟಿಗಳನ್ನ ಇವತ್ತು ಆ, ನಡ್ಸ್ಕೊಂಡು ಬರ್ತಾ ಇದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲದೆ.
ಪ್ರತಿಪಕ್ಷಗಳು ಏನ್ ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ಆಡಳಿತ ಪಕ್ಷ ಇವತ್ತು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಏನ್ ನಡೀತಾ ಇದೆ, ಆ ಒಂದು ಸರ್ಕಾರಕ್ಕೆ ಮಸಿ ಬಳಿಯುವಂತ ಕೆಲಸವನ್ನು ಮಾಡೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ನಾವು ಈ ಸರ್ಕಾರದಿಂದ ಅವ್ರನ್ನ ಕೆಳಗಿಳಿಸಿದ್ರೆ ನಮ್ಮ ದಾರಿ ಸುಗಮವಾಗ್ತದೆ ಅಂತೇಳಿ ಅವರ ಒಂದು ಈ ಚಿಂತನೆಯಿಂದ ಈಗ ಅವ್ರನ್ನ ಬಗ್ಬಡಿಲಿಕ್ಕೆ ಯಾವುದೇ ಕಾರಣಗಳು ಇಲ್ಲ, ಅವ್ರ ಯಾವುದೇ ವಿಚಾರಗಳು ಇಲ್ಲ. ಅವ್ರನ್ನ ಹೇಗಾದ್ರೂ ಮಾಡಿ ಕಾನೂನು ರೀತಿಯಲ್ಲಿ ಬಗ್ಬಡಿಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವರು ಇವತ್ತು ಪ್ರಜಾಪ್ರಭುತ್ವವನ್ನ ಸಂವಿಧಾನದ ವಿರುದ್ಧವಾಗಿ ಅವರು ನಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಮುಂದೆ ಬಿಟ್ಟಿರೋದು ನಮಗೆಲ್ಲ ಗೊತ್ತಿದೆ, ರಾಜ್ಯಪಾಲರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈಗ ನಾವೆಲ್ಲರೂ ಸೇರಿ ರಾಜ್ಯಪಾಲರ ನಡೆನ ಖಂಡಿಸಲೇಬೇಕು, ಬೇರೆ ದಾರಿ ಇಲ್ಲ. ಆ ಕಾರಣಕ್ಕೆ ನಾವಿವತ್ತು ಏನು ಗುರುರಾಜ್ ಸರ್ ಮತ್ತೆ ಎಲ್ಲ ಸಮಾನ ಮನಸ್ಕರು ಸೇರಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಏನ್ ಮಾಡ್ತಾ ಇದ್ದೀವಿ, ಇದು ಮನೆ ಮನೆ ಮುಟ್ಟಬೇಕು ಈ ವಿಚಾರ. ಮತ್ತೆ ಈ ವಿಚಾರ ಇಲ್ಲಿ ನಾವು ಮೈಸೂರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಇದೇ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಯಾಕೆ ಅಂತಂದ್ರೆ ಇದು ಪ್ರತಿಪಕ್ಷಗಳು ಕರ್ನಾಟಕದಲ್ಲಿ ಇರ್ಬೋದು, ಮತ್ತೆ ಕೇಂದ್ರದ ಸರ್ಕಾರ ಬಿಜೆಪಿವರೆಗೂ ನಾವು ಮನದಟ್ಟು ಮಾಡಬೇಕಾಗ್ತದೆ.